ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಕಡುವಾದಿರಾಜರು ದೃಢ ರುಜುಗಣರೆಂದು ಹೊಡಿ ನಗಾರಿ ಮೇಲೆ ಕೈಯ. ಕಡುವಾದಿರಾಜರು ದೃಢ ರುಜುಗಣರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಹಯಮುಖ ಪಾದ ದ್ವಯ ಸೇವಕರು ಜಯಶೀಲರು ನಿಜ ಭಯಹರರೆಂದು ಹೊಡಿ ನಗಾರಿ ಮೇಲೆ ಕೈಯ. ಹಯಮುಖ ಪಾದ ದ್ವಯ ಸೇವಕರು ಜಯಶೀಲರು ನಿಜ ಭಯಹರರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಮೋದ ತೀರ್ಥ ಮತ ಸಾಧಿಸಿ ಮೆರೆಸುವ ವಾದಿರಾಜ ಗುರು ಪೂರ್ಣ ಬೋಧರು ಸಮರೆಂದು ಹೊಡಿ ನಗಾರಿ ಮೇಲೆ ಕೈಯ. ಮೋದ ತೀರ್ಥ ಮತ ಸಾಧಿಸಿ ಮೆರೆಸುವ ವಾದಿರಾಜ ಗುರು ಪೂರ್ಣ ಬೋಧರು ಸಮರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಇಂದಿರಾಪತಿಯ ಪೂರ್ಣ ಚಂದದಿ ಪೂಜಿಪ ನಂದಿವಾಹನ ಮುಖ್ಯ ವಂದ್ಯರು ಇವರೆಂದು ಹೊಡಿ ನಗಾರಿ ಮೇಲೆ ಕೈಯ. ಇಂದಿರಾಪತಿಯ ಪೂರ್ಣ ಚಂದದಿ ಪೂಜಿಪ ನಂದಿವಾಹನ ಮುಖ್ಯ ವಂದ್ಯರು ಇವರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಕಲಿಮುಖ್ಯ ದಾನವ ಬಲವ ಜಯಿಪ ನಿಷ್ಕಲುಷ ಚಿತ್ತಯತಿ ಕುಲಭೂಷಣರೆಂದು ಹೊಡೆ ನಗಾರಿ ಮೇಲೆ ಕೈಯ. ಕಲಿಮುಖ್ಯ ದಾನವ ಬಲವ ಜಯಿಪ ನಿಷ್ಕಲುಷ ಚಿತ್ತಯತಿ ಕುಲಭೂಷಣರೆಂದು ಹೊಡೆ ನಗಾರಿ ಮೇಲೆ ಕೈಯ. ಗಡಗಡ ಹೊಡೆ ನಗಾರಿ ಮೇಲೆ ಕೈಯ. ಕಂಸಾದಿ ಮುಖ ಧ್ವಂಸಿ ಸಮೀರಣ ಹಂಸವಾಹನಂಶ ಸಹಿತರೆಂದು ಹೊಡೆ ನಗಾರಿ ಮೇಲೆ ಕೈಯ.
ಕಂಸಾದಿ ಮುಖ ಧ್ವಂಸಿ ಸಮೀರಣ ಹಂಸವಾಹನಂಶ ಸಹಿತರೆಂದು ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಲಾತವ್ಯಾತ್ಮಕ ಭೀತಿರಹಿತ ಮಹಾಪಾತಕಹರ ಸುರನಾಥ ಮಹಿಮರೆಂದು ಹೊಡಿ ನಗಾರಿ ಮೇಲೆ ಕೈಯ. ಲಾತವ್ಯಾತ್ಮಕ ಭೀತಿರಹಿತ ಮಹಾಪಾತಕಹರ ಸುರನಾಥ ಮಹಿಮರೆಂದು ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಭಾವಿ ಭಾರತಿ ದೇವಿ ಕರಕಮಲ ಸೇವಿತ ಪದ ರಾಜೀವದ್ವಯರೆಂದು ಹೊಡಿ ನಗರಿ ಮೇಲೆ ಕೈಯ. ಭಾವಿ ಭಾರತಿ ದೇವಿ ಕರಕಮಲ ಸೇವಿತ ಪದ ರಾಜೀವದ್ವಯರೆಂದು ಹೊಡಿ ನಗರಿ ಮೇಲೆ ಕೈಯ ಗಡಗಡ ಹೊಡಿ ನಗರಿ ಮೇಲೆ ಕೈಯ. ದೂಷಕರನು ಬಹು ಘಾಸಿ ಕೊಟ್ಟು ನಿಜ ದಾಸರ ತೋಷಿಸಿ ಪೋಷಿಪರೆಂದು ಹೊಡಿ ನಗಾರಿ ಮೇಲೆ ಕೈಯ. ದೂಷಕರನು ಬಹು ಘಾಸಿ ಕೊಟ್ಟು ನಿಜ ದಾಸರ ತೋಷಿಸಿ ಪೋಷಿಪರೆಂದು ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ವೃಂದಾವನ ಸದಮಂದಾಖ್ಯಾನವ ಭೂರಂದಕರಿಗೆ ತಿಳಿಪರಿವರೆಂದು ಹೊಡಿ ನಗಾರಿ ಮೇಲೆ ಕೈಯ. ವೃಂದಾವನ ಸದಮಂದಾಖ್ಯಾನವ ಭೂರಂದಕರಿಗೆ ತಿಳಿಪರಿವರೆಂದು ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಸುಂದರ ಪಂಚಸುವೃಂದಾವನದೊಳು ವೃಂದರಕ ಮುನಿ ವೃಂದ ವಂದಿತರಿವರೆಂದು ಹೊಡಿ ನಗರಿ ಮೇಲೆ ಕೈಯ. ಸುಂದರ ಪಂಚಸುವೃಂದಾವನದೊಳು ವೃಂದರಕ ಮುನಿ ವೃಂದ ವಂದಿತರಿವರೆಂದು ಹೊಡಿ ನಗಾರಿ ಮೇಲೆ ಕೈಯ ಗಡಗಡ ಹೊಡಿ ನಗಾರಿ ಮೇಲೆ ಕೈಯ.
ಸಾನುರಾಗದಿ ಪ್ರಾಣಪತಿ ವಿಠಲನ ಧ್ಯಾನದಿಂದ ಸನ್ಮಾನಿತರಿವರೆಂದು ಹೊಡಿ ನಗಾರಿ ಮೇಲೆ ಕೈಯ. ಸಾನುರಾಗದಿ ಪ್ರಾಣಪತಿ ವಿಠಲನ ಧ್ಯಾನದಿಂದ ಸನ್ಮಾನಿತರಿವರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಕಡುವಾದಿರಾಜರು ದೃಢ ರುಜುಗಣರೆಂದು ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಗಡಗಡ ಹೊಡಿ ನಗಾರಿ ಮೇಲೆ ಕೈಯ.